ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ. ಗ್ರಾಮ ಪಂಚಾಯಿತಿ ಸದಸ್ಯರು ವೈಯಕ್ತಿಕ ದ್ವೇಷವನ್ನ ಮರೆತು ಗ್ರಾಮಗಳ ಅಭಿವೃದ್ಧಿ ಹಾಗೂ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ನೀಡುವಂತೆ ಶಾಸಕ ಟಿ ರಘುಮೂರ್ತಿ ಕಿವಿಮಾತನ್ನ ಹೇಳಿದ್ದಾರೆ. ಇವರು ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದಲ್ಲಿ ವರ್ಗ ಒಂದು ಹಾಗೂ ಹದಿನೈದನೇ ಹಣಕಾಸು ಯೋಜನೆಯಡಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡವನ್ನು ಐವತ್ತು ವಿಕಲಚೇತನರಿಗೆ ಹೊಲಿಗೆ ಯಂತ್ರ ಹಾಗೂ ಗ್ರಂಥಾಲಯ ಕಟ್ಟಡ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ್ದಾರೆ. ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಸಮುದಾಯ ಆರೋಗ್ಯ ಕೇಂದ್ರವನ್ನು ಉದ್ಘಾಟನೆಯವರೆಗೂ ಕಾಯದ ಸಾರ್ವಜನಿಕ ಸೇವೆಗೆ ಬಳಕೆ ಮಾಡಿಕೊಳ್ಳುವಂತೆ ವೈದ್ಯಾಧಿಕಾರಿಗೆ ಸೂಚನೆಯನ್ನ ನೀಡಿದ್ದಾರೆ. ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸೋಲಾರ್ ಕಂಪನಿಗಳಿಂದ ತೆರಿಗೆ ವಸೂಲಿ ಹಾಗೂ ಸಿಎಸ್ಆರ್ ನಿಧಿ ಯೋಜನೆಯಡಿಯಲ್ಲಿ ಶಾಲಾ ಕಟ್ಟಡಗಳ ಗ್ರಾಮಗಳ ಅಭಿವೃದ್ಧಿ ಮಾಡದ ಸೋಲಾರ್ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಪ್ರಕಾಶ್ ಪ್ಲಾಂಜಾ ಸೇರಿದಂತೆ ಯಾವುದೇ ಕಂಪನಿಗಳು ಸ್ಥಳೀಯ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಬೇಕು, ಗ್ರಾಮ ಪಂಚಾಯಿತಿ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಅಲೆದಾಡಿಸದೆ ಕೆಲಸ ಮಾಡಿಕೊಡಬೇಕು ಎಂದು ಕಟ್ಟಕಡೆ ವ್ಯಕ್ತಿಗಳನ್ನು ಗುರುತಿಸಿ ಅರ್ಹರ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ನೀಡಬೇಕು ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷೆ ಶಶಿಕಲಾ, ಗ್ರಾಮ ಪಂಚಾಯಿತಿ ಸದಸ್ಯರು ತಹಶೀಲ್ದಾರ್ ರೆಹಾನ್ ಪಾಷಾ, ನಿರ್ಮಿತಿ ಕೇಂದ್ರ ಜೆಇ ಸಿದ್ದೇಶ್ ಪ್ರಕಾಶ್, ಐರನ್ ಪ್ಲಾಂಜಾ ಕಾರ್ಖಾನೆ ಅಧಿಕಾರಿಗಳು, ಗ್ರಾಮಸ್ಥರು ಇತರರು ಹಾಜರಿದ್ದರು. Bureau report Mounesh Achar, N K S T V four, Challakere.
ಬಹುಶಃ ಇನ್ನೂ ಹೊಸ ಆಸ್ಪತ್ರೆ ಕಟ್ಟಡ ಈಗಾಗಲೇ ಸಿದ್ಧಗೊಂಡು ಸುಮಾರು ಐದಾರು ತಿಂಗಳಾಯ್ತು. ಅದನ್ನ ನಾವು ಉದ್ಘಾಟನೆ ಮಾಡಬೇಕು. ಈಗಾಗಲೇ ನಾನು ಹೇಳ್ಬಿಟ್ಟಿದ್ದೀನಿ, ಯಾಕಂದ್ರೆ ಅದು ಸಾಂಕೇತಿಕವಾಗಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗಬೇಕು. ಹಾಗಾಗಿ ನೀವು ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ, ಅದನ್ನು ಉಪಯೋಗಿಸ್ಕೋಬೋದು. ಹಾಗಾಗಿ ಯಾರನ್ನು ಕೂಡ ಏನಪ್ಪ ಕಟ್ಟಡ ಆಯ್ತು ಉಪಯೋಗಕ್ಕೆ ಬರ್ಲಿಲ್ಲ ಅಂತ ಯಾರು ಅನ್ಯತಾ ಭಾವಿಸ್ಬೇಡಿ. ಹಳೆಯ ಕಟ್ಟಡದ ಜೊತೆಗೆ ನಿಮ್ಗೆ ಏನು ಉಪಯೋಗ ಆಗ್ಬೇಕು ಅದನ್ನ ಮಾಡಿ ಸ್ವಲ್ಪ ವ್ಯವಸ್ಥಿತವಾಗಿ ಇಟ್ಕೊಂಡ್ರೆ ಸಾಕು. ಹಾಗಾಗಿ ಅದನ್ನ ಡಾಕ್ಟ್ರು ಎಲ್ಲಿದ್ದಾರೆ ಎಲ್ಲ ಉಪಯೋಗಿಸ್ಕೊಳ್ಳಿ, ಅದು ಅರ್ಥ ಆಯ್ತಾ? ಹಾಗಾಗಿ ಅದನ್ನ ಅದು ಒಂದ್ ಸ್ವಲ್ಪ ತಡ ಆಗಿದೆ. ನಿಮ್ಗೆಲ್ಲ ಗೊತ್ತಿರುವಂತೆ ಈ ತಾಲೂಕಿನಲ್ಲಿ ಆದಂತ ಏನು ಕುಡಿಯೋ ನೀರಿನ ಯೋಜನೆ, ನಮ್ಮ ರಂಗಸ್ವಾಮಿ ಹೇಳೋ ತುಂಗಭದ್ರಾ ಹಿನ್ನೀರಿನ ಯೋಜನೆ ಸುಮಾರು ಇನ್ನೂರ ಅರವತ್ತೊಂದು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳು, ಯಾಕಂದ್ರೆ ಇಲ್ಲಿ ಚಳ್ಳಕೆರೆ ತಾಲೂಕು ತುಂಗಭದ್ರಾ ಹಿನ್ನೀರಿನ ಯೋಜನೆ ನಾಲ್ಕು ತಾಲೂಕುಗಳಿಗೆ ಸಂಬಂಧಪಟ್ಟ ಯೋಜನೆ. ಅದು ಕೂಡ್ಲಿಗಿ, ಮೊಣಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ ನಾಲ್ಕು ತಾಲೂಕುಗಳ ಜೊತೆಗೆ ನನ್ನ ಕ್ಷೇತ್ರದ ಚಳ್ಳಕೆರೆ ಕ್ಷೇತ್ರದ ತುರುನೂರು ಹೋಬಳಿಗೂ ಕೂಡ ಆರು ಪಂಚಾಯತಿಗೂ ಕೂಡ ಒಂದು ವ್ಯವಸ್ಥೆಯನ್ನ ನಾವು ಕಲ್ಪಿಸಿದ್ವಿ. ಈಗಾಗಲೇ ಎಲ್ಲ ಟೆಸ್ಟಿಂಗ್ ಕೂಡ ಆಗಿದೆ. ಬಹುಶಃ ಅದಕ್ಕೋಸ್ಕರ ಇಲ್ಲ ಕೆಲವು ಹಳ್ಳಿಗಳು ಮಾತ್ರ ಟೆಸ್ಟಿಂಗ್ ಆಗ್ಬೇಕು ತುರುನೂರು ಹೋಬಳಿನಲ್ಲಿ. ಹಾಗಾಗಿ ಅದನ್ನ ಮುಗಿದ ತಕ್ಷಣ ಅಂದ್ರೆ ಬಹುಶಃ ಇನ್ನೊಂದು ತಿಂಗಳಲ್ಲಿ, ನೀವ್ ಹೇಳಿದ್ರೆ ಮಾರ್ಚ್ ಒಳಗೆ ಅಂತಲ್ಲ, ಖಂಡಿತವಾಗ್ಲೂ ಮಾರ್ಚ್ ವರೆಗೆಲ್ಲ.
ಇನ್ನೊಂದು ತಿಂಗಳಲ್ಲಿ ಬಹುಶಃ ಜನವರಿ ಫಸ್ಟ್ ವೀಕಲ್ಲಿ ಇರ್ಬೋದು ಅಥವಾ ಜನವರಿ ತಿಂಗಳಲ್ಲಿ ಇರ್ಬೋದು, ಇಲ್ಲಿ ಮುಖ್ಯಮಂತ್ರಿಗಳು ಅದನ್ನ ಉದ್ಘಾಟನೆ ಮಾಡಲಿಕ್ಕೆ ಬರಲಿದ್ದಾರೆ. ಆ ಸಂದರ್ಭದಲ್ಲಿ ಈ ಒಂದು ಕಟ್ಟಡ, ಆಸ್ಪತ್ರೆ ಕಟ್ಟಡ, ಯಾಕಂದ್ರೆ ನಗರ ಪ್ರದೇಶದಲ್ಲಿ ನೀವು ನಗರದಲ್ಲಿ ನೋಡಿದ್ರೆ ಎಲ್ಲ ಸಮುದಾಯ ಭವನಗಳು, ಎಲ್ಲ ಜಾತಿ ಜನಾಂಗದ ಸಮುದಾಯ ಭವನಗಳು, ವಾಲ್ಮೀಕಿ ಭವನ ಇರ್ಬೋದು, ಜಗಜೀವನ್ ರಾಮ ಭವನ ಇರ್ಬೋದು, ಯಾದವ ಭವನ ಇರ್ಬೋದು, ಕನಕ ಭವನ ಇರ್ಬೋದು, ಲಂಬಾಣಿ ಭವನ ಇರ್ಬೋದು, ಬೋವಿ ಭವನ ಇರ್ಬೋದು, ಇವೆಲ್ಲ ಭವನಗಳು, ಆರು ಭವನಗಳು ಅದನ್ನ ಈಗಾಗಲೇ ಹೊಸದಾಗಿ ಶಂಕುಸ್ಥಾಪನೆಗೆ, ಅದ್ರ ಜೊತೆಗೆ ಮಿನಿ ವಿಧಾನಸೌಧ ಸ್ಕೂಲು, ಜೊತೆಗೆ B M H S school, degree college, ಇವೆಲ್ಲ ಅವನ್ನು ಕೂಡ ಅದ್ರ ಜೊತೆಗೆ ಉದ್ಘಾಟನೆಗೋಸ್ಕರ ಅದು ನಿಮ್ಮ ಸಾಣಿಕೆರೆ ಒಂದು ಹಾಸ್ಪಿಟ್ಲ್ ಕೂಡ ಸೇರಿದೆ. ಅದ್ರ ಜೊತೆಗೆ ಸಾಣಿಕೆರೆನಲ್ಲಿ ಏನು ನಮಗೆ ಎಸ್ ಸಿ ಕಾಲೋನಿನಲ್ಲಿ ಹೋಗಂತ ಒಂದು ವ್ಯವಸ್ಥೆ, ರಸ್ತೆಗೆ ಆ ಚರಂಡಿ ವ್ಯವಸ್ಥೆ ಏನಿದೆ ಅದನ್ನು ಈಗಾಗಲೇ ಮಂಜೂರಾಗಿದೆ, ಮೂವತ್ತು ಲಕ್ಷ ಮಂಜೂರಾಗಿದೆ. ಹಾಗೆ ಈಗಾಗಲೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ ಆರು ಮರ ಕಡಿಬೇಕು, ಅದಕ್ಕೆ ಅಡ್ಡ ಬರ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಅದಕ್ಕೆ ಕಾಯ್ತಾ ಇದ್ದಾರೆ. ಅದು ಮಾಡಿದಾಗ ಅದು ಚರಂಡಿ ಕೆಳಗಡೆ ಚರಂಡಿ ಆಗುತ್ತೆ, ಮೇಲೆ ರಸ್ತೆ ಕೂಡ ಆಗಂತ ವ್ಯವಸ್ಥೆ ಆಗಿದೆ. ಒಟ್ಟಾರೆಯಾಗಿ ಸಾಣಿಕೆರೆ ಗ್ರಾಮ ಪಂಚಾಯತಿ ಕೇಂದ್ರದಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಅವಶ್ಯಕತೆಗೆ ತಕ್ಕಂತೆ ನಿಮಗೇನು ಅತ್ಯಂತ ಅವಶ್ಯ ಇದೆ ಅದನ್ನು ಒದಗಿಸುವಂತ ಕೆಲಸ ನಾವು ಯಾವತ್ತೂ ಕೂಡ ಈಗಾಗಲೇ ನಿಮ್ಮ ಎಲ್ಲರ ಒಂದು ಆಶೀರ್ವಾದದಿಂದ ನಾನು ಮೂರನೇ ಬಾರಿ ಅವರೆಲ್ಲ ಇವಾಗ ಸದಸ್ಯಗಳಾಗಿದ್ದಾರೆ. ಶ್ರೀಮತಿ ಆರ್ ರಂಜಿತ್ ಪ್ರವೀಣ್ ಕುಮಾರ್ ಅವರ ಹೆಗ್ಗೇರಿ ಅವರು, ಶ್ರೀಮತಿ ಕರಿಯಮ್ಮ ಲಿಂಗರಾಜ್ ಅವರು ಮಾಜಿ ಉಪಾಧ್ಯಕ್ಷರು, ಶ್ರೀಮತಿ ಎಂ ಅಂಜು ಮಂಜುನಾಥ್ ಆಗಿ ಇಲ್ಲಿ ಬಂದಂತ ಎಲ್ಲ ನಮ್ಮ ಪತ್ರಕರ್ತ ಸ್ನೇಹಿತ ಹತ್ತು ಲಕ್ಷ ಅನುದಾನದಲ್ಲಿ ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಆ ಒಂದು ಲೈಬ್ರರಿ ಗ್ರಂಥಾಲಯ ಪ್ರಕಾಶ್ ಮಾನ್ ಕಂಪನಿಯವರು ಅದನ್ನ ನಿರ್ಮಾಣ ಮಾಡಿದ್ದಾರೆ. ಸುಮಾರು ಹದಿನೈದು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ರ್ಯಾಕು ಎಲ್ಲ ಸೇರಿ, ಬಿಲ್ಡಿಂಗ್ ಎಲ್ಲ ಸೇರಿ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ಅವರು ಇಲ್ಲಿ ಕಟ್ಟಡವನ್ನು ಕಟ್ಟಿದ್ದಾರೆ. ಆ ಕಟ್ಟಡವನ್ನು ಕಟ್ಟಿದಂತ ಆ ಪ್ರಕಾಶ್ ಮಾನ್ ಕಂಪನಿಯವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ, ಧನ್ಯವಾದಗಳನ್ನ ಹೇಳ್ತೀವಿ. ಆ ಜೊತೆಗೆ ಈ ಕಟ್ಟಡ ಏನಿದೆ ಬಹುಶಃ ಈಗಾಗಲೇ ಹೇಳಿದಂತೆ ಏಳು ತಿಂಗಳ ಏಳು ತಿಂಗಳ ಅವಧಿನಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿದೆ. ಈಗಾಗಲೇ ಮಾತನಾಡಿದಂಥ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ಬೋದು, ಜೊತೆಗೆ ನಮ್ಮ ಏನು ನಮ್ಮ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು ತಿಪ್ಪೇಸ್ವಾಮಿ ಅವರು, ಜೊತೆಗೆ ಎಲ್ಲ ಮಾತನಾಡಿದಂಥವರೆಲ್ಲ ಹೇಳಿದಂತೆ ಕಟ್ಟಡ ಬಹಳಷ್ಟು ಅತ್ಯಂತ ಅವಶ್ಯಕದ ಆದಂಥ ಒಂದು ಕಟ್ಟಡ. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕಟ್ಟಡ ಇರಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡ್ಬೇಕಂದ್ರೆ ನಮಗೆ ಕುತ್ಕೊಳ್ಳಿಕ್ಕೆ, ನಮಗೆ ಮನೆ ಯಾವ ರೀತಿಯಾಗಿ ನಾವು ಮನೆಯಲ್ಲಿ ಬಯಸ್ತೀವಿ ಒಂದು ಜೀವನ ಮಾಡಲಿಕ್ಕೆ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಾರ್ವಜನಿಕರಿಗೆ ಬೇಕಾದಂಥ ಮೂಲಭೂತ ವ್ಯವಸ್ಥೆಗಳನ್ನ ಕಟ್ಟಲಿಕ್ಕೆ ಅತ್ಯಂತ ಅವಶ್ಯವಾದ ಕಟ್ಟಡ ಗ್ರಾಮ ಪಂಚಾಯತಿ ಕಟ್ಟಡ. ಬಹುಶಃ ಹಳೆ ಕಟ್ಟಡ ಇದ್ದು ಇವತ್ತು ಈ ಒಂದು ಸಾಣಿಕೆರೆ ಗ್ರಾಮದಲ್ಲಿ ಈ ಪಂಚಾಯತಿ ಕೇಂದ್ರದಲ್ಲಿ ಇವತ್ತು ಹೊಸ ಕಟ್ಟಡ ಆಗಿದೆ. ಹಾಗಾಗಿ ಆ ಹೊಸ ಕಟ್ಟಡ ಕಟ್ಟಲಿಕ್ಕೆ ಸಹಕರಿಸಿದಂಥವ್ರು ಬಹುಶಃ ನಮ್ಮ ಈಗಿನ ಇಪ್ಪತ್ತು ಜನ ಸದಸ್ಯರಿಗೂ ಕೀರ್ತಿ ಸಲ್ಲಿಸ್ತದೆ. ಹಾಗೆ ರಾಜಕೀಯ, ಯಾಕೆಂದ್ರೆ ಕೆಲವು ಕಡೆ ಗ್ರಾಮ ಪಂಚಾಯತಿ ಕಟ್ಟಡ ಯಾವತ್ತೂ ಕೂಡ ಸಹಕಾರ ಮನೋಭಾವದಿಂದ ಇದ್ದಾಗ ಮಾತ್ರ ಇಂಥ ಕಟ್ಟಡ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಅದರಲ್ಲೇನೆ ಅದು ಏನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ರಾಜಕಾರಣ ಇಲ್ಲ ಅಂದ್ರೂ ಕೂಡ ಆ ಬೇರೆ ರೀತಿಯ ಒಂದು ವ್ಯವಸ್ಥೆಗಳು ಬೇರೆ ಬೇರೆ ಪಂಚಾಯತಿಗಳಲ್ಲಿ ಕೆಲವು ಕಡೆ, ಎಲ್ಲ ಕಡೆ ಅಲ್ಲ, ಕೆಲವು ಕಡೆ ಕಾಣ್ತೀವಿ. ಆದ್ರೆ ಇಲ್ಲಿ ಎಲ್ಲರ ಸಹಕಾರದೊಂದಿಗೆ ಈ ಗ್ರಾಮದ ಹಿರಿಯರ ಮುಖಂಡರ ಒಂದು ಸಲಹೆ ಸೂಚನೆ ಇರ್ಬೋದು, ಒಟ್ಟಾರೆಯಾಗಿ ಒಂದು ಒಳ್ಳೆಯ ಕಟ್ಟಡ ಆಗಿದೆ. ಅದಕ್ಕೆ ಮತ್ತೆ ಕಾರಣಕರ್ತರು ಈಗಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಇದ್ದಾರೆ. ಮತ್ತೆ ಅದಕ್ಕೆ ಸಹಕರಿಸಿದಂತ ಎಲ್ಲ ವ್ಯಾಪ್ತಿಯ ಮುಖಂಡರು ಇರ್ಬೋದು. ಹಾಗಾಗಿ.
ಈ ಸಾಣಿಕೆರೆ ಗ್ರಾಮ ಪಂಚಾಯಿತಿಯ ನೂತನವನ್ನ ಕಟ್ಟಡ ನಿರ್ಮಿಸಬೇಕು ಅಂತೇಳಿ ಮೊನ್ನೆ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ಭೂಮಿ ಪೂಜೆಯನ್ನ ಮಾಡಿದ್ವಿ. ಏಳು ತಿಂಗಳ ಅವಧಿಯಲ್ಲಿನೇ ಒಂದು ಸುಸಜ್ಜಿತವಾದ ಕಟ್ಟಡ ನಿರ್ಮಾಣವಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತಲೇ ಹೇಳಬೇಕು. ಇದಕ್ಕೆ ಕಾರಣಭೂತರಾದ ಮಾನ್ಯ ಶಾಸಕರು ಕೂಡ ಪ್ರತಿನಿತ್ಯ ಈ ಒಂದು ಎಲ್ಲಿದೆ ಕಟ್ಟಡ, ಯಾವ ಹಂತದಲ್ಲಿದೆ ಅಂತೇಳಿ ಸಂಬಂಧಪಟ್ಟ ವಿಜ್ಞಾನ ನಗರಿ ಅಂತಲೇ ಈ ತಾಲೂಕಿಗೆ ಹೆಸರು ಬಂದಿದೆ. ಇದಕ್ಕೆ ಕಾರಣಕರ್ತರು ನಮ್ಮ ಶಾಸಕರು. ಯಾಕೆಂತಂದ್ರೆ ಡಿ ಆರ್ ಡಿ ಒ ಇದೆ, ಬಾರ್ಕ್ ಇದೆ, I I S C ಇದೆ, ಇಷ್ಟೆಲ್ಲ ವೈಜ್ಞಾನಿಕ ಸಂಸ್ಥೆಗಳು ಚಳ್ಳಕೆರೆಯಲ್ಲಿ ಸ್ಥಾಪಿತವಾಗಿರೋದ್ರಿಂದ ಅದಕ್ಕೆ ವಿಜ್ಞಾನ ನಗರಿ ಅಂತ ಬಂದಿದೆ. ಹೀಗೆ ಆಮೇಲೆ ನೀವು ಇತ್ತೀಚೆಗೆ ಒಂದು ಕಳೆದ ಒಂದು ಆರು ತಿಂಗಳಿಂದ ನೋಡ್ಬೋದು, ಕರ್ನಾಟಕದಲ್ಲಿ ಎರಡನೇ ವಿಮಾನ ನಿಲ್ದಾಣ ಎಲ್ಲಿ ಮಾಡಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರದಲ್ಲಿ ಚರ್ಚೆ ಆಗ್ತಾ ಇತ್ತು. ಆಗ ನಮ್ಮ ದೂರದೃಷ್ಟಿಯುಳ್ಳಂಥ ಶಾಸಕರು ಅಲ್ಲಿ ಇಲ್ಲಿ ಯಾಕೆ ಮಾಡ್ತೀರಿ, ನಮ್ಮ ಚಳ್ಳಕೆರೆನಲ್ಲಿ ಈ ಥರ ಎಲ್ಲ ವೈಜ್ಞಾನಿಕ ಸಂಸ್ಥೆಗಳು ಇದೆ, ಹಾಗಾಗಿ ನಮ್ಮ ಚಳ್ಳಕೆರೆನಲ್ಲೇ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯಿಸಿದಂಥ ಒಬ್ಬ ಮಹಾನ್ ನಾಯಕರು. ಹಾಗಾಗಿ ನಮ್ಮ ಚಳ್ಳಕೆರೆನಲ್ಲಿ ಏನೆಲ್ಲ ಆಗ್ಬೇಕು, ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ಬೇಕು, ಸಾರ್ವಜನಿಕರಿಗೆ ಇದರಿಂದ ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಒಂದು ದೂರದ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ನಾಯಕರು. ಹಾಗೇನೆ ನೋಡ್ಬೋದು ತಾವು, ಕಳೆದ ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಹೋದ್ರೆ ಚಳ್ಳಕೆರೆ ಒಂದು ಬರ ಮೊಳಕಾಲ್ಮೂರು ಚಳ್ಳಕೆರೆ ಅಂತಂದ್ರೆ ಏ ಬಿಡಪ್ಪ ಅಲ್ಲೇನಿದೆ ಬೆಂಗಾಡು ಏನೂ ಇಲ್ಲ ಅಂತೇಳಿ ಯಾವ ಅಧಿಕಾರಿಗಳು ಕೂಡ ಇಲ್ಲಿ ಬರೋದಕ್ಕೆ ಮನಸ್ಸು ಮಾಡ್ತಿದ್ದಿಲ್ಲ ಅಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಪರಿಸ್ಥಿತಿ ಆಗಿಲ್ಲ. ಏನು ವೇದಾವತಿ ನದಿ ಚಳ್ಳಕೆರೆಯಲ್ಲಿ ಹರಿದು ಹೋಗುತ್ತೆ, ಆ ವೇದಾವತಿ ನದಿಗೆ ಅಡ್ಡಲಾಗಿ ಸುಮಾರು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಿರೋದ್ರಿಂದ ಅಂತರ್ಜಲ ಅಭಿವೃದ್ಧಿಯಾಗಿದೆ. ಅಂತರ್ಜಲ ಅಭಿವೃದ್ಧಿ ಆಗಿರೋದ್ರಿಂದ ತಾವು ನೋಡ್ಬೋದು, ಯಾವುದೇ ಮಲೆನಾಡಿನಲ್ಲಿ ಬೆಳೆದಕ್ಕಂಥ ಬೆಳೆಗಳು ಕೂಡ ಇಲ್ಲಿ ಕಾಣ್ತಾ ಇದ್ದಾವೆ. ಆ ನದಿ ತೀರದಲ್ಲಿ ತಾವೆಲ್ಲ ಹೋಗಿ ನೋಡಿದ್ರೆ ಅಡಿಕೆ ಇದೆ, ಬಾಳೆ ಇದೆ, ದಾಳಿಂಬೆ ಇದೆ, ಹೀಗೆ ತೋಟಗಾರಿಕಾ ಬೆಳೆಗಳು ಕೂಡ ಇಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಕಾರಣ ಇದ್ದಾರೆ. ಹಿಂಗೆ ದೂರದೃಷ್ಟಿಯನ್ನು ಇಟ್ಟುಕೊಂಡು ತಾಲೂಕಿನಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಬೇಕು ಅಂತೇಳಿ ಒಂದು ಚಿಂತನೆಯಿಂದ ಇಡೀ ಸಮಗ್ರ ತಾಲೂಕನ್ನು ಅಭಿವೃದ್ಧಿ ಪಡಿಸಬೇಕು ಒಂದು ಮಹದಾಸೆಯಿಂದ ನಮ್ಮ ಸಾಹೇಬರು ಮುನ್ನಡೆತಿದ್ದಾರೆ. ಅಂತ ನಾಯಕರನ್ನ ನಾವೆಲ್ಲ ಪಡೆದಿರೋದು ಧನ್ಯರು ಅಂತೇಳಿ ಭಾವಿಸ್ತಾ ನನಗೆ ಪ್ರಾಸ್ತಾವಿಕವಾಗಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ.